ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಹನುಮ ಜಯಂತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಹನುಮ ಜಯಂತಿ ಯಾಕೆ ಆಚರಿಸ್ತಾರೆ, ಹೇಗೆ ಆಚರಿಸ್ಬೇಕು, ಅದರಿಂದ ಸಿಗ್ತಕ್ಕಂಥ ಫಲಗಳೇನು, ಯಾವ ರೀತಿ ಅದನ್ನ ಆಚರಣೆ ಮಾಡಿದ್ರೆ ನಮಗೆ ಯಾವ್ಯಾವ ರೀತಿ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಹೋಗ್ತೇನೆ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗತ್ತೆ. ಡಿಸೆಂಬರ್ 2 ಮಂಗಳವಾರ ಹನುಮಾನ್ ಜಯಂತಿ ಬಂದಿದೆ. ಹನುಮಾನ್ ಜಯಂತಿ ಹೇಗೆ ಆಚರಣೆ ಮಾಡಬೇಕು ಅಂದರೆ, ಮುಂಜಾನೆ ಸಿದ್ಧತೆ, ಶುದ್ಧವಾಗಿ ಸ್ನಾನ ಮಾಡಿ, ಮನೆಯ ದೇವಾಲಯವನ್ನು ಸ್ವಚ್ಛ ಮಾಡಿ, ಗಂಗಾಜಲ ತೇಲದ ದೀಪ ಬೆಳಗಿಸಿ, ಗಂಗಾಜಲದಲ್ಲಿ ತೇಲ್ತಕ್ಕಂಥ ದೀಪವನ್ನು ಬೆಳಗಿಸಿ, ಕೆಂಪು ಊಷಣ, ತೆಂಗಿನಕಾಯಿ, ಬಾಳೆಹಣ್ಣು ರೆಡಿ ಮಾಡಿಕೊಳ್ಳಿ. ಹನುಮಂತರ ಅಲಂಕಾರ, ಹನುಮಂತನಿಗೆ ಕೆಂಪು ಸಿಂಧೂರ ಅವರಿಗೆ ಬಹಳ ಇಷ್ಟ. ಮತ್ತು ಚಕ್ಕೆ, ಬೆಲ್ಲ, ತೆಂಗಿನಕಾಯಿ, ಬೇಳೆ, ಅಕ್ಕಿ, ತುಳಸಿ, ಹೂಮಾಲೆ, ಎಣ್ಣೆ, ಎಣ್ಣೆಯಿಂದನೂ ತೈಲಾಭಿಷೇಕನೂ ಮಾಡ್ಬೋದು. ಮಂತ್ರ ಜಪ, ನೀವು ಯಾವ ಮಟ್ಟಿಗೆ ಸಮಯ ಕೊಡಬಲ್ಲಿರೋ ಆ ಮಟ್ಟಿಗೆ ಈ ಮಂತ್ರಗಳು ಈ ದಿನ ಅತ್ಯಂತ ಬಲವಾದವು. ಓಂ ಶ್ರೀ ಹನುಮತೇ ನಮಃ ಅಂತ 108 ಬಾರಿ, ಆಂಜನೇಯಾಯ ಮಮ ಆಂಜನೇಯಾಯ ವಿದ್ಮಹೇ ಅಂತ 11 ಬಾರಿ, ಹನುಮಾನ್ ಚಾಲೀಸನ್ನು 11 ಬಾರಿ, ಬಹಳ 11 ಬಾರಿ ಹೇಳುವುದರಿಂದ ಬಹಳ ಉತ್ತಮವಾದದ್ದು. ಸಮಯ ಇದ್ದರೆ ಸುಂದರಕಾಂಡ ಪಾರಾಯಣ ಅತ್ಯಂತ ಬಲವಂತದ್ದು. ನೈವೇದ್ಯಕ್ಕೆ ಬಾಳೆಹಣ್ಣು, ಬೆಲ್ಲ, ಅಕ್ಕಿ, ಪಾಯಸ, ರವೆ ಪಾಯಸ, ಶೇಂಗಾ, ಚನ್ನೆಕಾಳು ಇವು ಹನುಮನಿಗೆ ಬಹಳ ಪ್ರಿಯವಾದವು. ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು ಅಂತ ಅಂದರೆ, ಸ್ವಾಮಿ, ನನ್ನ ಮನೆ ಕುಟುಂಬದ ಮೇಲೆ ಇರುವ ಎಲ್ಲ ದೋಷ, ಕೇಡು, ನೆಗೆಟಿವಿಟಿ, ಶತ್ರು ಅಡ್ಡಿಗಳನ್ನು ನೀಗಿಸು, ಮನಬಲ, ಧೈರ್ಯ, ಆರೋಗ್ಯ, ಉದ್ಯೋಗ, ಮದುವೆ, ಸಂಸಾರದಲ್ಲಿ ಸುಖ ಶಾಂತಿ ಕೊಡಲಿ ಎಂದು ಮನಸ್ಸಿನಲ್ಲಿ ಕೇಳಿಕೊಳ್ಳಿ. ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ ಈ ಥರ. ಭೋಜನ, ಉಪವಾಸ ಇದ್ದರೆ ಒಳ್ಳೆಯದು. ಸಾಧ್ಯವಿದ್ದರೆ ಪವಿತ್ರವಾಗಿರತಕ್ಕಂಥ ಉಪವಾಸವನ್ನು ಮಾಡಬೇಕು. ಇಲ್ಲದಿದ್ದರೆ ಸಸ್ಯಾಹಾರ ಮಾತ್ರ ಸೇವಿಸ್ಬೋದು. ಮಾಂಸ, ಮದ್ಯ, ಉಸಿನ, ಕೋಪ, ನಿಂದೆ ತ್ಯಜಿಸಬೇಕು. ಇವನ್ನೆಲ್ಲ ತ್ಯಜಿಸಿ ಇವತ್ತೊಂದಿನ ಹನುಮನಿಗೋಸ್ಕರ ಅಂತಲೇ ನೀವು ಇಟ್ಕೊಳ್ಳಿ ಆ ದಿನನ. ಹನುಮಾನ್ ನಿಮಗೆ ತುಂಬಾ ಒಳ್ಳೇದು ಮಾಡ್ತಾರೆ. ಮತ್ತು ರಾತ್ರಿ ದೀಪ ಹಚ್ಚಿ ಜಪವನ್ನು ಮಾಡಬೇಕಾಗತ್ತೆ. ರಾತ್ರಿ ಹನುಮಂತನ ಬಳಿ ಒಂದು ದೀಪವನ್ನು ಹಚ್ಚಿ ರಾಮದೂತ ಹನುಮಾನ್ ಕಪಿಸೇನಾಧಿಪತಿ ಹೇ ನಮಃ ಅಂತ ಆ ಥರ ಒಂದು ಮಂತ್ರವನ್ನು ಹೇಳಿ. ರಾಮದೂತ ಹನುಮಾನ್ ಕಪಿಸೇನಾಧಿಪತಿ ಹೇ ನಮಃ ಅಂತ ಮಂತ್ರವನ್ನು ಹೇಳಿದ್ರೆ ನಿಮಗೆ ಒಳ್ಳೇದಾಗತ್ತೆ. ಹನುಮಾನ್ ನಿಮ್ಮ ಕಷ್ಟಗಳನ್ನೆಲ್ಲ ನೀಗಿಸ್ತಾನೆ ಅಂತ ಹೇಳ್ಬೋದು. 5ರಿಂದ 11 ಬಾರಿ ಜಪ ಮಾಡಿದರೆ ಕೇಡು, ದೃಷ್ಟಿ, ಕನಸು, ಭಯ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಈ ಆಚರಣೆ ಮಾಡಿದರೆ ನಮಗೆ ಏನು ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೇನೆ. ಶನಿ ದೋಷ ನಿವಾರಣೆ ಆಗತ್ತೆ. ಕಾಣದ ಶತ್ರು ಬೇಲಿ ಕಡಿಯುವುದು ಅಂದರೆ ನಮಗೆ ಗೊತ್ತಿರ್ತಕ್ಕಂಥ, ನಮಗೆ ಗೊತ್ತಿಲ್ಲದೇ ಶತ್ರುಗಳಿರ್ತವೆ, ಅವರು ಸುಮ್ಮನೆ ಗೊತ್ತಿಲ್ದಂಗೆ ಹೊಂಚಾಗ್ತಾ ಇರ್ತಾರೆ. ಅದನ್ನ ಹನುಮಾನ್ ಕಡಿಮೆ ಮಾಡ್ತಾನೆ. ಮನದ ಭಯ ಸಂಪೂರ್ಣ ಹೋಗುತ್ತೆ. ನಾವೇನೋ ತಪ್ಪು ಮಾಡಿದ್ದೀವೇನೋ ಅಂತ ಮನಸ್ಸಲ್ಲೇ ಕೊರಗ್ತಾ ಇರ್ತೀವಿ, ಆ ಭಯನೂ ಸಹ ಹೋಗುತ್ತೆ ಇದನ್ನ ಮಾಡೋದ್ರಿಂದ. ಮನಸ್ಸಿಗೆ ತಕ್ಷಣ ಬಲ ಧೈರ್ಯ ಸಿಗುತ್ತೆ. ಮನೆಯಲ್ಲಿರುವ ಕೇಡು, ನೆಗೆಟಿವಿಟಿ, ಜಗಳ, ತಡೆಗಳನ್ನು ಸುಧಾರಿಸುವುದು. ಆರೋಗ್ಯ, ಉದ್ಯೋಗ, ಮದುವೆ ಅಡ್ಡಿಗಳು ದೂರವಾಗುವುದು. ಮಾರ್ಗಶಿರ ಮಾಸದ ಹನುಮಾನ್ ಜಯಂತಿ ಫಲ ಸಾಮಾನ್ಯ ಜಯಂತಿಗಿಂತ ಶಕ್ತಿಶಾಲಿಯಾಗಿರುತ್ತದೆ. ನಾವು ಸಾಮಾನ್ಯವಾಗಿ ಹನುಮಾನ್ ಜಯಂತಿ ಮಾಡೋದಕ್ಕಿಂತ ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥ ಹನುಮಾನ್ ಜಯಂತಿ ಮಾಡಿದ್ರೆ ತುಂಬ ಶಕ್ತಿಶಾಲಿಯಾಗಿರುತ್ತೆ, ತುಂಬ ಪವರ್ಫುಲ್ ಆಗಿರುತ್ತೆ. ಹನುಮ ನಮ್ಮೆಲ್ಲರಿಗೂ ಒಳ್ಳೇದು ಮಾಡ್ತಾನೆ, ಒಳ್ಳೆ ಕೃಪೆ ಇರುತ್ತೆ. ಓಕೆ, ಧನ್ಯವಾದಗಳು. ಶುಭ ದಿನ. ನನ್ನ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ.